ಸೊ ಇವತ್ತು ಒಂದು ಸ್ಪೆಷಲ್ ಅನ್‌ಬಾಕ್ಸಿಂಗ್ ನಡೀತಾ ಇದೆ. ಇವಾಗ ಒಂದು ಕ್ಯಾಮ್ರಾ ತರಿಸಿದೀನಿ. ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿದ್ದೆ, ನೀವೆಲ್ಲ ನೋಡಿರ್ತೀರ ಅನ್ಕೊಂಡಿದೀನಿ. ಸೊ ನೋಡೋಣ ಬನ್ನಿ. ನಾರ್ಮಲ್ ಬಾಕ್ಸಲ್ಲಿ ಬಂತು. ಬಾಕ್ಸ್ ಒಳಗಡೆ ಏನೋ ಕೂಪನ್ ಕೊಟ್ಟಿದ್ದಾರೆ. ಇದು ಬಂದು ಯಾವುದೋ ಒಂದು ರೆಸ್ಟೋರೆಂಟ್ದು ಇಲ್ಲಿರೋದು. ಇದೇನು ಯೂಸ್ ಮಾಡಲ್ಲ ನಾನು, ತೆಗೆದು ಎಸಿತೀನಿ. ಸೊ ಇವಾಗ ನಮ್ಮ ಮೇನ್ ಕ್ಯಾಮ್ರಾ ಪಾರ್ಟಿಗೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದು ಬಂದು DJI Osmo Action 5 Pro. ನಾನು Action 4 Proನು ತಗೋಬೇಕು ಅಂತ ಅನ್ಕೊಂಡಿದ್ದೆ. 4 Pro ಇಲ್ಲ, Action 4 ಅಷ್ಟೇ. 4 ಅಲ್ಲಿ ನಿಮಗೆ ಕೆಲವೊಂದೊಂದು ಫೀಚರ್ಸ್ ಇಲ್ಲ, ಎರಡು ಮೈಕ್ ಕನೆಕ್ಟ್ ಮಾಡೋದಕ್ಕಾಗಲ್ಲ, ಆಮೇಲೆ ಬ್ಯಾಟ್ರಿ ಲೈಫ್ ಸಹ ಅಷ್ಟೊಂದು ಚೆನ್ನಾಗಿಲ್ಲ. ಒಂದೊಂದು ಗಂಟ್ಲು ಊಸ್ಟಾಗ್ಬಿಟ್ಟಿದೆ. ಸೊ ಏನೋ ವಿಕ್ಸ್ ಥರದೊಂದು ಚಾಕ್ಲೇಟ್ ತಿಂತಾ ಇದೀನಿ ಎಲ್ಲ. ಸೊ ನಿಮಗೆ ಗೊತ್ತಿರಲಿ ಅಂತ ಹೇಳಿದೀನಿ. Action 4 Pro ಅಲ್ಲಿ ಬ್ಯಾಟ್ರಿ ಬ್ಯಾಕಪ್ ಅಷ್ಟೊಂದು ಚೆನ್ನಾಗಿಲ್ಲ, ಒಂದು 120 to 160 minutes ಏನೋ ಬರುತ್ತೆ. ಬಟ್ 5 Pro ಅಲ್ಲಿ ನಿಮಗೆ 250 240 minutes ಆದರೂ ಬರುತ್ತೆ ಒಂದು ಸಿಂಗಲ್ ಚಾರ್ಜಲ್ಲಿ. ಆಮೇಲೆ ಇದು ಅಡ್ವೆಂಚರ್ ಕಾಂಬೋ ತೊಗೊಂಡಿರೋದು. ಅಡ್ವೆಂಚರ್ ಕಾಂಬೋ ಅಲ್ಲಿ ನೀವು ನೋಡಿದ್ರೆ ಎಕ್ಸ್ಟೆನ್ಷನ್ ರಾಡ್ ಒಂದು ಬರುತ್ತೆ, ಎಕ್ಸ್ಟ್ರಾ ಎರಡು ಬ್ಯಾಟ್ರಿ ಮತ್ತೆ ಬ್ಯಾಟ್ರಿ ಚಾರ್ಜಿಂಗ್ ಕೇಸ್ ಬರುತ್ತೆ. ಬ್ಯಾಟ್ರಿ ಹೆವಿ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆಂದ್ರೆ ನೀವು ಆಚೆಗಡೆ ಹೋದಾಗ ವ್ಲಾಗಿಂಗ್ ಮಾಡಬೇಕು ಅಂದ್ರೆ ಅಲ್ಲಿ ಚಾರ್ಜ್ ಮಾಡೋದಕ್ಕಾಗಲ್ಲ, ಎಲ್ಲ ಕಡೆ ಹುಡ್ಕೊಂಡು ಹೋಗ್ಬಿಟ್ಟು. ಅದೊಂದು ರೀಸನ್ಗೆ ನನಗೆ ಬ್ಯಾಟ್ರಿ ಜಾಸ್ತಿ ಬೇಕು ಅಂತ ಬ್ಯಾಟ್ರಿನೂ ತೊಗೊಂಡೆ. 4 ಆರ್ಡರ್ ಮಾಡಿದ್ದೆ ನಾನು ಆಲ್ಮೋಸ್ಟು, ಬಟ್ ಅಮೆಝಾನ್ ಅವರು ಡೆಲಿವರ್ ಮಾಡಲಿಲ್ಲ, ಅದು ಯಾಕೋ ಡಿಲೇ ಆಗ್ತಿತ್ತು. ನಾನು ರೀಶೆಡ್ಯೂಲ್ ಮಾಡಿದೆ. ನಾನು ಆಸ್ಟ್ರಿಯಾಗೆ ಹೋಗಿದ್ದೆ ಲಾಸ್ಟ್ ವೀಕು ಆಫೀಸ್ ಕಡೆಯಿಂದ. ಆವಾಗ ನಾನು ಬರೋದು ಲೇಟ್ ಆಗ್ತಿತ್ತು ಅಂತ ನಾನು ರೀಶೆಡ್ಯೂಲ್ ಮಾಡಿದೆ ಮಂಡೇಗೆ. ಅದು ನೋಡಿದ್ರೆ ಬರಲೇ ಇಲ್ಲ. ಕೊನೆ ಕಾಲ್ ಮಾಡಿ ಕೇಳಿದ್ರೆ, ಇಲ್ಲ ಏನೋ ಪ್ರಾಬ್ಲಮ್ ಆಗಿದೆ, ನಾವು ರೀಫಂಡ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರು ರೀಫಂಡ್ ಮಾಡಿಬಿಟ್ರು. ಸರಿ ಅಂತ ಇನ್ನೇನು ಮಾಡೋದು ಯೋಚನೆ ಮಾಡಿದೆ ತುಂಬ. ತೊಗೊಳೋದು ಒಂದ್ಸತಿ ಚೆನ್ನಾಗಿರೋದು ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ, Action 5 Pro ಅಲ್ಲಿ ನೈಟ್ ಮೋಡ್ ಇದೆ, ಸೂಪರ್ ನೈಟ್ ಮೋಡ್ ಅಂತ. ಅದು ನಿಮಗೆ ಕತ್ಲೆಯಲ್ಲಿ ಸಖತ್ತಾಗಿ ಬರುತ್ತೆ ವಿಡಿಯೋಸು. ಅನ್ಬಾಕ್ಸ್ ಮಾಡೋಣ ಬನ್ನಿ. ಈ ಥರ ಇದೆ ಆಚೆಗಡೆಯಿಂದ ಪ್ಯಾಕೇಜ್ ಇದ್ರದ್ದು. ಇಲ್ಲಿ ಹಿಂದೆ ನೋಡ್ತಾ ಇರ್ಬೋದು ನೀವು, Action 5 Pro ಬ್ಯಾಟ್ರಿ ಇದೆ, ಬ್ಯಾಟ್ರಿ ಕೇಸ್ ಇದೆ, ಆಮೇಲೆ ರಾಡ್ ಇದೆ, ಅಂದರೆ ಅದು ಎಕ್ಸ್ಟೆನ್ಷನ್ ರಾಡು, ಈ ಸೆಲ್ಫಿ ಸ್ಟಿಕ್ ಥರ. ಆಮೇಲೆ ಸ್ಕ್ರೂಸ್ ಇದೆ, ಪ್ರೊಟೆಕ್ಟಿವ್ ಫ್ರೇಮ್ ಒಂದಿದೆ, ಆಮೇಲೆ ಮೌಂಟ್ ಇದೆ, ಎರಡು ಮೌಂಟ್ಸ್ ಇದೆ, ಆಮೇಲೆ ಒಂದು ಚಾರ್ಜಿಂಗ್ ಕೇಬಲ್ ಇದೆ. ಸೊ ಇಷ್ಟು ಒಳಗಡೆ ಇರೋದು.
ಒಂದು ದೊಡ್ಡ ಅವಾಂತರ ಆಗೋಯ್ತು. ಏನಪ್ಪಾ ಅಂದರೆ ನಾನೆಲ್ಲ ತೆಗೆದ್ಬಿಟ್ಟು ರೆಕಾರ್ಡ್ ಮಾಡ್ತಿದ್ದೆ, ನೋಡಿದ್ರೆ ನನ್ನ ಫೋನಲ್ಲಿ ಮೆಮೊರಿ ಫುಲ್ ಆಗಿಬಿಟ್ಟು ವಿಡಿಯೋ ಎಲ್ಲ ಹೊಗೆ ಹಾಕ್ಸ್ಕೊಂತು. ಈಗೇನು ಮಾಡೋಕ್ಕಾಗಲ್ಲ, ಇನ್ನೊಂದ್ಸತಿ ತೋರಿಸ್ತೀನಿ ನೋಡಿ. ಇದು ಚಾರ್ಜಿಂಗ್ ಕೇಸು, ಇದ್ರೊಳಗಡೆ ಬ್ಯಾಟ್ರಿ ಎಲ್ಲ ಕೊಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, 3 ಬ್ಯಾಟ್ರಿ ಇದೆ. ಇದೊಂಥರ ಪವರ್ ಬ್ಯಾಂಕ್ ಥರನೂ ಆ್ಯಕ್ಟ್ ಆಗುತ್ತಂತೆ, ಯಾಕಂದರೆ ಇದು ಸಹ ನಿಮಗೆ ಚಾರ್ಜ್ ಮಾಡುತ್ತೆ. ಸೊ 3 ಬ್ಯಾಟ್ರಿ ಇದೆ. ಆಮೇಲೆ ಒಂದು ಫ್ರೇಮ್ ಕೊಟ್ಟಿದ್ದಾರೆ. ಈ ಫ್ರೇಮು ನಿಮ್ಮ ಕ್ಯಾಮ್ರಾ ಆಚೆ ಹಾಕೊಂಡು ಹೆವಿ ಆ್ಯಕ್ಷನ್ ಸ್ಪೋರ್ಟ್ಸ್ ಏನಾದರೂ ಮಾಡ್ತಾ ಇದ್ದಾಗ ಯೂಸ್ ಆಗುತ್ತೆ ಇದು. ಸೊ ಈ ಥರ ಇದೆ, ಇದನ್ನು ಹಾಕಿ ತೋರಿಸ್ತೀನಿ. ಆಮೇಲೆ ಸ್ವಲ್ಪ ಮ್ಯಾನ್ಯುಯಲ್ಸ್ ಏನೋ ಕೊಟ್ಟಿದ್ದಾರೆ. ಆಮೇಲೆ ಅವ್ರದ್ದು ಆ್ಯಪಿಗೆ QR ಕೋಡು. ಅದಾದಮೇಲೆ ಒಂದು ಆ್ಯಪಲ್ ಅವ್ರು ಕೊಡ್ತಾರಲ್ಲ ಆ್ಯಪಲ್ ಸ್ಟಿಕ್ಕರು, ಅದೇ ಥರ ಇವರು DJI ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಆಮೇಲೆ ಮೌಂಟ್ ಕೊಟ್ಟಿದ್ದಾರೆ. ಇದು ಬಂದು ಹೆಲ್ಮೆಟ್ ಮೌಂಟ್ ಅನಿಸುತ್ತೆ, ತಲೆ ಮೇಲೆ ಹಾಕೊಂಡು ಹೋಗೋದು ಗಾಡಿಗೆ. ಬಟ್ ನಾನು ತಲೆಗೆಲ್ಲ ಹಾಕೊಳ್ಳಲ್ಲ, ಹಾಕೊಂಡು ಚಿನ್ ಮೌಂಟ್ ಹಾಕೋಣ ಅಂತ ಯೋಚನೆ ಮಾಡ್ತಾ ಇದೀನಿ. ಸೊ ಇದನ್ನು ಬಿಚ್ಕೋಬೋದು ಮೋಸ್ಟ್ಲಿ, ಗೊತ್ತಿಲ್ಲ, ನೋಡಬೇಕದು. ಅದು ಬಿಟ್ಟರೆ ನಾರ್ಮಲ್ ಇನ್ನೊಂದು ಮೌಂಟ್ ಕೊಟ್ಟಿದ್ದಾರೆ. ಈ ಮೌಂಟ್ ಎಷ್ಟು ಕಾಸ್ಟ್ಲಿ ಅಂದರೆ ಅಮೆಜಾನ್ನಲ್ಲಿ ಆಲ್ಮೋಸ್ಟ್ 1700 1800 ರೂಪಾಯಿ ಇದೆ. ಸೊ ಹುಷಾರಾಗಿ ಇಟ್ಕೋಬೇಕು, ಕಳೆದೋದ್ರೆ ಮತ್ತೆ ದುಡ್ಡು ಕೊಡಬೇಕಾಗುತ್ತೆ. ಇದು ಮೌಂಟ್ಗೆ ಸ್ಕ್ರೂಸು DJI ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಚಾರ್ಜಿಂಗ್ ಕೇಬಲ್ ಇದೆ. ಆಮೇಲೆ ಇದು ಸೆಲ್ಫಿ ಸ್ಟಿಕ್ಕು. ಸೆಲ್ಫಿ ಸ್ಟಿಕ್ಕು ತೋರಿಸಿದ್ದೆ, ಅದರಲ್ಲಿ ಹೋಗಿರೋದ್ರಿಂದ ಇನ್ನೊಂದ್ಸತಿ ತೋರಿಸ್ತೀನಿ ನೋಡಿ. ಇಷ್ಟು ದೊಡ್ಡದಾಗುತ್ತೆ ಇದು, ಚೆನ್ನಾಗಿದೆ ಇದೂ, ಒಳ್ಳೆ ಕ್ವಾಲಿಟಿ. ನಾನು ಚೈನಾ ಕಂಪ್ನಿ ಅಂದರೆ ಚೈನಾ ಕ್ವಾಲಿಟಿ ಥರ ಇರುತ್ತೆ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಚೆನ್ನಾಗಿದೆ. ಮೇಯ್ನ್ ಕ್ಯಾಮ್ರಾ ಪಾರ್ಟಿಗೆ ಬಂದ್ವಿ ಇವಾಗ. ಸೊ ಎಷ್ಟು ಪುಟಾಣಿ ಇದೆ ಅಂದರೆ ನೋಡಿ, ನನ್ನ ಕೈಯಲ್ಲಿ ಇಷ್ಟೇ, ನಂದು ಬೆರಳಷ್ಟು ಉದ್ದ ಇದೆ. ಬೆರಳಿಗಿನ್ನ ನಂದು ಇಂಡೆಕ್ಸ್ ಫಿಂಗರು ಅಲ್ಲ, ನಂದು ಕಿರು ಬೆರಳು ಹೇಳ್ಬೋದು, ಇಷ್ಟು ಉದ್ದ ಬರುತ್ತೆ. ಇನ್ನೊಂದು ಸ್ವಲ್ಪ ದೊಡ್ಡದಿದೆ. ಇನ್ನೊಂದು ಆ್ಯಕ್ಷನ್ 4 ಮತ್ತು ಆ್ಯಕ್ಷನ್ 5ಗೆ ಡಿಫ್ರೆನ್ಸ್ ಏನಂದರೆ, ಈ ಸ್ಕ್ರೀನ್ ಇದೆಯಲ್ಲ, ಇದು ಆ್ಯಕ್ಷನ್ 5 ಅಲ್ಲಿ OLED screen ಬರುತ್ತೆ. ಬಟ್ ನಿಮಗೆ 4 ಅಲ್ಲಿ ಅದು ಬಂದು LCD screens, ಮುಂದೆನೂ ಅಷ್ಟೇ ಹಿಂದೆನೂ ಅಷ್ಟೇ. ಸೊ ಎರಡು ಡಿಸ್ಪ್ಲೇ ಇದೆ, ಚೆನ್ನಾಗಿದೆ ಒಂಥರ quality. So tighten the lens protective cover before taking in water. ನೀರೊಳಗೆ ತೊಗೊಂಡು ಹೋಗೋಕೆ ಮುಂಚೆ ಇದನ್ನು ಹಾಕಿರಬೇಕು ಅಂತ ಹೇಳ್ತಿದ್ದಾರೆ.
ಓ, ಬ್ಯಾಟ್ರಿನೇ ಹಾಕಿಲ್ಲ ನಾನು. ಸೊ ಇಲ್ಲಿ ಬ್ಯಾಟ್ರಿ ಹಾಕೋದು, ಬ್ಯಾಟ್ರಿ ಹಾಕೋಣ. ಒಂದು ಬ್ಯಾಟ್ರಿ ತಗೊಳ್ಳೋಣ. ಇಂಕಿ ಪಿಂಕಿ ಫಾಂಕಿ ಟಿಂಕಿ ಪಿಂಕಿ ಪಾಂಕಿ ಅಷ್ಟೇ. ಒಂದು ಬ್ಯಾಟ್ರಿ ತೊಗೊಂಡು ಈಗ ಹಾಕೋಣ. ಮೋಸ್ಟ್ಲಿ ಈ ಥರ ಅನಿಸುತ್ತೆ. ಇನ್ನೊಂದು ಡಿಫ್ರೆನ್ಸ್ ಏನಪ್ಪ ಅಂದರೆ, ಆ್ಯಕ್ಷನ್ 4ಅಲ್ಲಿ ಇಂಟರ್ನಲ್ ಸ್ಟೋರೇಜ್ ಇಲ್ಲ. ಆ್ಯಕ್ಷನ್ 5ಅಲ್ಲಿ 47 GB internal storage ಬರುತ್ತೆ. ಅದು ಒಂದು ಡಿಫ್ರೆನ್ಸ್ ಇದೆ. ಆಮೇಲೆ ಮೆಮೊರಿನೂ ಅಷ್ಟೇ, ಮೆಮೊರಿ ಕಾರ್ಡ್ನ ನೀವು ಇದರಲ್ಲಿ 1 TBವರೆಗೂ ಹಾಕೋಬೋದು, ಬಟ್ ಆ್ಯಕ್ಷನ್ 4ಅಲ್ಲಿ ಬರೀ 512ವರೆಗೂ ಹಾಕೋಬೋದು. ಆನ್ ಆಯಿತು. ಸೊ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡೋಣ. ಸೊ ಈ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ನಾನು ಕ್ಯಾಮ್ರಾ ಸೆಟಪ್ ಮಾಡಬೇಕು. ಸ್ಕಿಪ್ ಮಾಡ್ತೀನಿ ಇವಾಗ. ಸೊ ಇವತ್ತು ಡೇಟ್ ಎಷ್ಟಪ್ಪ? ಓ ಇಲ್ಲ, ಇವತ್ತು ಥರ್ಡು. ಫೈನಲ್ಸ್ ಇದೆಯಲ್ಲ ಮ್ಯಾಚು, ಹೆಂಗೆ ಮರೆಯೋಕ್ಕಾಗುತ್ತೆ? 6/2020. ಟೈಮ್ ಇವಾಗ 10:32. ಒಂದು ನಿಮಿಷ ಜಾಸ್ತಿ ಅಣ್ಣ. ಓಕೆ, ಓಕೆ, ಕ್ಯಾಮ್ರಾ ಸೆಟಪ್ ಆಯಿತು. ಎಷ್ಟು ಚಿಕ್ಕದಿದೆ ನೋಡಿ. ಇದು ಫ್ರಂಟಲ್ಲೂ ನಿಮಗೆ ಕಾಣಿಸುತ್ತೆ, ಅಂದರೆ ನೀವೇನು ನೋಡ್ತಾ ಇದ್ದೀರಾ ಅಂತ. ಇದು ಮೋಸ್ಟ್ಲಿ ಹಿಂದೆಗಡೆ ಟರ್ನ್ ಆಫೇ ಆಗಲ್ಲ ಬ್ಯಾಟ್ರಿ, ಅಂದರೆ ಡಿಸ್ಪ್ಲೇ ಎರಡು ಕಡೆನೂ ಆನ್ ಆಗೇ ಇರುತ್ತೆ. ಸೊ ನಾನು ವೀಡಿಯೋ ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ ಯಾವ ಥರ ಇದೆ ಕ್ವಾಲಿಟಿ ಅಂತ ಎಲ್ಲ. ಸೊ ನಾನು ನೆಕ್ಸ್ಟ್ ವ್ಲಾಗ್ ಮಾಡಿದಾಗ ಇದೇ ವಿಡಿಯೋಲಿ ಇದೇ ಕ್ಯಾಮ್ರಾದಲ್ಲಿ ಮಾಡ್ತೀನಿ, ಅವಾಗ ನೀವೇ ನೋಡ್ಬೋದು ಹೇಗಿತ್ತು ಅಂತ. ಓಕೆ, ಮುಂದಿನ ಸತಿ ಸಿಗೋಣ. ಬಾಯ್ ಬಾಯ್.
Narayana Narayana.